ನಮಸ್ಕಾರ ರೀ.
ಯಾನೋಪ ಎಷ್ಟು ಹುಡ್ಕ್ಯಾಡ್ದ ನಿನಗೆ ಯಾನ?
ಎಲ್ಲಿದಾವ? ಇಲ್ಲಿದಾರಲ್ಲ, ಇಲ್ಲಿದ ರೀ.
ಹಾಂ, ತಾವೆಲ್ಲದ?
ಅವ್ರೀ ಮತ್ತೆ ಜೋರು ಕುಡಿಯತ್ತಾರೀ.
ಹಾಂ,
ಹಿಂಗಾಗಿ ಜಗಳಾಡಿ ಹ್ಯಾಂತಿ ಬಿ ಹೋಗಿದಾಳ್ರಿ. ನಾನು ಹುಡುಕಾಡ್ತಾನೆ ಸಿಗುವಾರ.
ಏ ಅವನು ಮನುಷ್ಯ ಬರೋಬರಿಲ್ಲೋ ಅವ, ನಾಚಿ ಬಿಟ್ಟ ಅವ ಊರಿಗೆ ದೊಡ್ಡ ಅವನು ಅವನ ಹತ್ರದ.
ನಮಗೆ ಏನ್ ಗೊತ್ತ್ರಿ, ಏನ್ರಿ ಇನ್ಯಾರು ಕುಡಿದು ಬಿಡ್ತಾನೋ ನೆಟ್ಟಗೆ ಮಾಡ್ತಾನ ಅಂತೇಳಿ ನಿಮ್ಮ ಕಡೆ ಅಡ್ವಾನ್ಸ್ ಇಸದ್ ಪಟ್ಟಿನಿ. ಮತ್ತು ಮನ್ಯಾಗ ಕೇಳೋಣ, ಇಲ್ಲ ಹ್ಯಾಂತಿ ಬಿ ಹೋಗಿದಾಳ ಜಗಳಾಡಿ ಭಾಳ ಕುಡ್ಯಾನ ಆತ ಅಂದು ಎಲ್ಲ ಅವ್ರ ಅನ್ನಾಗ ಹೇಳಿದಾನ್ರಿ.
ಹ್ಞೂ, ಅದ್ಯಾನು ಗುರ್ತಿಲ್ಲ ನೋಡಪ್ಪ ನನಗೆ.
ಇಸದು ಕೊಡ್ತಾನ ತಂದ ಗಪ್ರಿ ಜರ.
ನನಗೇನು ಹೇಳಬೇಡ, ನೀ ಹೇಳಿದಾನ ನಾ ರೊಕ್ಕ ಕೊಟ್ಟಿದ್ದೆ ನಮ್ಗೆ.
ಒಟ್ಟ ನನಗೆ
ಒಂದ್ರೆ ರೊಕ್ಕ ತಂದು ಕೊಡು ಒಂದು, ಇಲ್ಲಾಂದ್ರೆ ಅವ್ನು ನಾಳೆ ಪಡಕ್ ಕಳ್ಸ.
ಅವ ನೋಡ್ರಿ ಎಲ್ಲಿ ಸಿಗೋದಟ್ಟ ನೋಡತ್ತಾನ್ರಿ, ಜಕ್ಕೊಂಡ್ ಬರವನನ್ರಿ ಅವನ. ಜಕ್ಕೊಂಡ್ ಬಂದು ನಿಮ್ಮ ತಕ ವಸೂಲಿ ಮಾಡಿಸೇ ಕೊಡ್ತಾನೆ. ಈಗ ನಾನು ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗೈತ್ರಿ.
ನೀ ಹುಡುಕ್ಯಾಡಿ ಸಾಕಾಗಿ.
ಮತ್ತು ಮನ್ಯಾಗ ಬಿ ಯಾರು ಇಲ್ಲ, ಮನ್ಯಾಗ ಬಿ ಜಕ್ಕೊಂಡ್ ಹೋಗಿದಾರ. ಏನು ಹೆಂಡತಿ ಮನ್ಯಾಗ ಅದಾನೋ, ಎಲ್ಲಿ ಕುಡ್ಕೋತ ತಿರ್ಗಾಡತ್ತಾನೋ ಏನು ಗೊತ್ತಾಗತ್ರಿ. ಅವ್ರ ಅಣ್ಣನ ಕೇಳೋಣ, ನಾ ಇಸದು ಕೊಡ್ತಂಗಪ್ಪ ಅಂತಾರಿ.
ಹ್ಞೂ,
ಏನು ಮಾಡೋದು ಹೇಳ್ರಲ್ಲ. ನಾವು ಚಲೋ ಆಗ್ರಿ ಸುಧಾರ್ಸತ್ತ ನಾವು ಹೇಳಿದ್ರಿ.
ಅದ ಸುಧಾರಿಸು ಮನುಷ್ಯ ಅಲ್ಲಿ ಬಿಡವ.
ಈಗ ನಿಮ್ಗೆ ಹೆಂಗೆ ನೋಡ್ರಲ್ಲ, ಈಗ ನಾವು ಇನ್ನು ಮತ್ತೊಮ್ಮೆ ನಿಮ್ಮ ಕಡೆ ಬೇಡಬೇಕಾದ್ರೆ ಹೆಂಗೆ ಮಾಡೋದು ಹೇಳ್ರಿ. ಆ ನಮ್ಮನೆ ಮಾರದು
ನನಗೆ ಯಾನ ಒಟ್ಟು ಹೇಳ್ಬೇಡ ನೋಡಪ್ಪ. ಒಟ್ಟು 2 ದಿವ್ಸನ್ಯಾಗ ಅವಂಗ ಅವ್ನು ರೊಕ್ಕ ತಂದು ಕೊಡು ಒಂದು, ಇಲ್ಲಾರ ಅವ್ನು ಖಡಕ್ದಾಗ ತಂದು ಬಿಡು ಒಂದು, ಇಲ್ಲ ನೀರು ನಡಿಯನ ಕೆಟ್ಟಾಗೆ ಮಾತಾಡೋಣ.
ನಿಮಗೆ ರೀ. ನಮ್ಮ ಕಡೆ ಏನಾಗಂಗಪ್ಪ ಅದು ನಮ್ಗೆ ಏನಾತೈತ್ರಿ, ನಾವು ಒಟ್ಟ ಅವಂಗ್ರಿ 2 ದಿವಸ ಹೋಲ್ರಿ, ಎಲ್ಲಿ ಸಿಗ್ತಾ ಇಲ್ಲಿ ಜಕ್ಕೊಂಡ್ ಬರ್ತಾನೆ ರೀ, ಹಗ್ಗ ಕಟ್ಟಿ ಎಳ್ಕೊಂಡ್ ಬರ್ತಾನ ಅವ್ನು ಒಟ್ಟ.
ಹ್ಞೂ, ಅದು ನಿನಗೆ ಬಿಟ್ಟು ವಿಷಯ. ಜಕ್ಕೊಂದ್ರೆ ಬಾ, ಎಳ್ಕೊಂಡ್ರೆ ಬಾ.
ಇಲ್ಲಿಲ್ರಿ ಪಾಪ ನೀವು ಇಷ್ಟು ಕೊಟ್ರಿ, ನೀವು ಎಳೆರ್ಸ್ರಿ ಪಾಪ ಬೇಡಿಗೆ ಕೊಟ್ರಿ, ಮತ್ತು ನೀವು ಹಿಂಗೆ ಮಾಡ್ತಾತ ನಮ್ಗೇನು ಗೊತ್ತ್ರಿ.
ನಾ ಮೊದಲ ಕೂಡಾಕಿಲ್ಲ ಅನ್ನತ್ತೀನಿ ಅವಂಗ. ಅವ್ನು ಭಾಳ ಭಾಳ ಅಂದ್ರೆ ಭಾಳ ಬೇಕಾರದ ಅವನು ಬಾಯಿಗೆ ಬಂದು ಹೋದೈತಿ ನನಗೆ.
ಇಟ್ಟ ನೀ 2 ದಿವ್ಸ ಗಪ್ರಿ. ಇಲ್ಲ ಇಲ್ಲ ಯಾನೇ ನಾಲ್ಕು ಹೋಗ್ಬರ್ರಿ, ಇನ್ನೂ 2 ದಿವ್ಸ ಗಪ್ರಿ, ಎಲ್ಲಿದ್ದಲ್ಲಿ ಹುಡುಕ್ಯಾಡಿ ನಿಮ್ಮ ಮುಂದೆ ಕರ್ಕೊಂಬರ್ತಾನೆ.
ಹ್ಞೂ ಹ್ಞೂ, ನೋಡಿ ಏನು ಮಾಡ್ತಿ.
ಇಲ್ಲ ಇಲ್ಲ ಕರ್ಕೊಂಬರ್ತಾನೆ.
ಹೇಳಿಲ್ಲ ಅಂದು, ಯಾಕಂದ್ರೆ ನನಗೂ ಈಗ ಟೈಮ್ ಇಲ್ಲ.
ಏ ಇಲ್ಲ ಇಲ್ಲ ಸರ್ ಒಟ್ಟು ಏ ಇಲ್ಲ ಇಲ್ಲ ನೀವು ಏನಾಯ್ತು ಕಾಳಜಿ ಮಾಡಬೇಡ್ರಿ, ನಾವು ವಸೂಲಿ ಮಾಡಿ ಕೊಡ್ತಾನೆ.
ನಾನು ನಡಿ ಕಾಳಜಿ ಮಾಡಬೇಡ್ರ ಅಂದಾಗ ರೊಕ್ಕ ಅದಾವು ತಮ್ಮ, ಹಿಂಗ್ಯಾಕೆ ಮಾಡತ್ತಿ ಕಾಳಜಿ ಮಾಡಬೇಡ್ರಂದ್ರೆ?
ಇಲ್ಲ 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 ನೀವು ಒಟ್ಟೆ ಜರ 2 ದಿವ್ಸ ಗಪ್ರಿ, ನಾವು ಒಟ್ಟು ಎಲ್ಲಿದ್ದಲ್ಲಿ ಕರ್ಕೊಂಬರ್ತಾನೆ.
ಹಾಂ ಹಾಂ, ಈಗಿನ ಕಾಲದಾಗ ರೊಕ್ಕ ಅಂದ್ರೆ ಹೆಣ ಬಾಯಿ ಬಿಡ್ತೈತಿ.
ಇಲ್ಲ ಇಲ್ಲ ಇಲ್ರಿ, ಒಟ್ಟು ಇನ್ನೊಂದು 2 ದಿವ್ಸ ಸಮಾಧಾನ ತಗೋರಿ, ನಾವು ಒಟ್ಟು ಅವನ ಎಲ್ಲಿದ್ದಲ್ಲಿ ಕರ್ಕೊಂಬರ್ತಾನೆ.
ಮತ್ತು ಹಾಂ, ಏನು ಮಾಡ್ತೀನಿ ನೋಡಿ ಮತ್ತೆ ಹೇಳ್ತಾನ.
ಹಾಂ ರೀ, ಹಾಂ ಆಯ್ತು.
ಓಕೆ.
ಯಾವಾಗ ನಿಂತಾನ ಒಂದು ಗಾಡಿ ಬರೋಲ್ಲ, ಯಾವ ಊರಾಗ ಹೋಗ್ಬೇಕಂದ್ರೆ ಆಯಿತು. ಯಾವ ದೋಸ್ತು ಬರವಲ್ಲ, ಯಾವುದು ಬರಾಯ್ತು ಬರ್ತೀನಿ ಗಾಡಿ.
ನಮಸ್ಕಾರ ರೀ. ಎಲ್ಲಿದಾರಿ ಮತ್ತು ತಮ್ಮ ರೀ?
ತಮ್ಮ ಎಲ್ಲಿ 3 ದಿವಸ ಆಯ್ತು, ಎಲ್ಲಿ ಮನ್ಯಾಗಿಲ್ಲ ಏನಿಲ್ಲ.
ಮನ್ಯಾಗಿಲ್ಲ
ಹಾಂ, 3 ದಿವಸ ಆಯ್ತು ಇಲ್ಲ ಅವ ಎಲ್ಲ. ಅವ್ನ ಹೆಂಡತಿ ಮನೆಗೆ ಫೋನ್ ಹಚ್ಚಿ ಕೇಳಿ, ಅಲ್ಲಿ ಭೀ ಎಲ್ಲಿಲ್ಲ ಬಂದಿಲ್ಲ ತಳತಾರು. ಎಲ್ಲಿ ಕುಡ್ದು ಕುದ್ದ ಅಂಬಲ್ಲ.
ಸಾಹೇಬ, ನನ್ನ ಹೆಸರಲ್ಲಿ ಹೊಯ್ಕೋತ ಇಲ್ಲಿ ರೊಕ್ಕ ಅಡ್ವಾನ್ಸ್ ಇಸದ್ ಪಡಿದಾನ.
ಎಲ್ಲಿ ಆಮೇಲಕ್ಕೂ ಹುಡ್ಕ್ಯಾಡ್ನಿ, ಎಲ್ಲಿ ಏನಿಲ್ಲ, ಭೇಟಿ ಆಗಿಲ್ಲ ಒಟ್ಟು. ಫೋನ್ ಹಚ್ಚಿ ಎಲ್ಲಿ ಕೇಳ್ರೆ ಭೀ ಸಿಗವಲ್ಲ.
ಹಿಂಗಾದ್ರೆ ಹೆಂಗೆ ಫೈದಾ?
ನೋಡಿ ಎಲ್ಲಿ ಕುಡಿದು ಬಿದ್ದ, ನಾನು ಎಲ್ಲಿ ಕೂತ ನೋನು.
ಇಲ್ಲ ಅಡ್ವಾನ್ಸ್ ಇಸದ್ ಕೊಡ್ತಾ ಫೋನ್ ಏನಿದೆ?
ಅವು ಎಂತ ಕಬ್ಬ ಕಡಿದ್ರೆ ನೀವು
ಮನ್ಯಾಗ ನೋಡ್ರ ಮನೆ ಕೀಲಿ ಹಾಕೈತಿ, ಮನ್ಯಾಗ ಯಾರೂ ಇಲ್ಲ.
ಅಲ್ಲಿ ಅಂಚಿನ ಫೋನ್ ಹಚ್ಚಿ ಕೇಳಿ, ನಾನು ಅಂಚಿನ ಫೋನ್ ಹಚ್ಚಿ ಕೇಳಿ ಅಲ್ಲೂ ಬಂದಿಲ್ಲ ಅಂತ ಹೇಳೋರು.
ಮನ್ಯಾಗ ಯಾರು ಇಲ್ಲ, ಅಲ್ಲಿ ಕೀಲಿ ಐತಿ ನೋಡಿ ಬನ್ನ. ಹಿಂಗಾದ್ರೆ ಹೆಂಗ್ರಿ? ಆ ಸಾಹೇಬ್ ನನ್ನ ಹೆಸರ್ಲೆ ಅಲ್ಲ ಮನೆ ಮಾರಿ ಎಡ್ತಾಕತ್ತ.
ಅದಕ್ಕೆ ಅವಾಗ ಕೊಡಬಾರ್ದತ್ತು ನೋಡಿ.
ಕೈಯಾಗ ಗಾಡಿ ಒಂದು ಐತಿ, ಕಸ್ಕೊಂಡು ಹೋಗಿ ಹೋದಾರ ಏನ್ ಮಾಡ್ಲಿ ಹೇಳಣ್ಣ. ಇದ್ರ ಮ್ಯಾಗ ನನ್ನ ದಂಧೆ ಕುಣ್ಣೆ ಕುಣ್ಣೆ ಅವ ಎಲ್ಲಿ ಐತಿ ಹುಡುಕಾಡ್ತಾನ ನೋಡ್. ಮಾರಾಯ ನಮಗೆ ಯಾನವಪ್ಪ ಇಸತ್ ಪಡದ ತಪ್ಪ ಏನಿದು ನಮ್ ದೊಡ್ಡ ಗೋಳ್ ದಗದ್ಲ ನಾವು ಎಲ್ಲ ದಗದ
ಕೊಡ್ಬೋದಟ್ ಹೇಳಿ ನೀವು ಕೊಟ್ಟು ಬಿಟ್ರಿ ಅಡ್ವಾನ್ಸ.
ಯಾನೇನು ವಿಶ್ವಾಸಲೆ ಕೊಡೋಣ. ಏನ ಮನೆ ಮಾಡ್ತಾರ ಹೆಂಗ ಮಾಡ್ರಿ
ಯಾವ ಯಾವ ಎಲ್ಲ ಕುಡಿದು ಇನ್ನೂ ಸಾಕಲ್ಲ ಇಲ್ಲೇ ಹೋಗ್ತಾವ ಸುಜಾರ್ ಗೊತ್ತಾ?
ಏ ಯಾವ ನೋಡ್ಬೇಕ್ರಲ್ಲ.
ಹಾಂ ನೋಡ್ರಿ, ಹೇಳ್ರಿ ಮನೆಗೆಲ್ಲ ಹೇಳ್ರಿ.
ಏಯ್ ನೀವು ಅದ ಮರ ರೊಕ್ಕ ಕೊಟ್ಟವದ, ನಾನು ರೊಕ್ಕ ಅಡ್ವಾನ್ಸ್ ತೊಗೊಂಡವದ.
ಅವಾಗನ ತಗೋರಿ, ನಾ ಮಾಡ್ಕೋತಾರ ಅವ್ನು ಸಾಹೇಬ್ರ ಕಡೆ ಹೋಗೋದು.
ನೆಕ್ಸ್ಟ್ ಕೊಡ. ಏಯ್
ಹಾಂ ಹಾಂ.
ಅಡ್ವಾನ್ಸ್ ಕೊಡುದು ರೊಕ್ಕ ಗಾಡಿ ಒಯ್ಯತ್ತಾರ ನನ್ನ ಜಕ್ಕೊಂಡ್
ಅಡ್ವಾನ್ಸ ಈಗ ಯಾಕ?
ಕಬ್ಬ ಕಡ್ಯಾಕ್ ಅಡ್ವಾನ್ಸ್ ತೊಗೊಂಡಿಗೆ ಹೋಯ್ತಿ.
ಸೀಸನ್ ಬರ್ನ ಕಡಿತಾನಲ್ಲ,
ಸೀಸನ್ ಚಾಲು ಆಗಿ ತಿಂಗಳಾತ ನೀನು,
ಸೀಸನ್ ಚಾಲು ಆಗಿತ್ತು.
ತಿಂಗಳಾಯ್ತು.
ತಂಡ್ಯಾಗ ಯಾಕಪ್ಪ ಕಬ್ಬಿನ ಸೀಸನ
ಯಾನ್ ತಂಡಿ ಅಲ್ಲಿ ಬ್ಯಾಸಿ ಬರ್ದು ಯಾವ ಟೈಮ್ ಬರ್ದು ಅದ ಬರ್ದ.
ಈಗ ಕಬ್ಬಕ್ಕ
ಏ ನೀ ಹೆಚ್ಚು ಮಾತಾಡ್ಬೇಡ, ಅಡ್ವಾನ್ಸ್ ಕೊಡಾವಿದ್ದಿ ನಡೆ, ಇಲ್ಲ ಜಕ್ಕೊಂಡ್ ಹೋಗ್ತೀನಿ.
ನಡಿ ಸಾಹೇಬ್ ಹೋದ್ರಣ ತಾತ ತೊಗೊಂಡ್ರಿ ಅವ್ನು.
ಅಲ್ಲ.
ಏ
ಏ, ನೀನು ಹೇಳ್ತಾ ಕೇಳಿಲ್ಲಿ, ಕುಡ್ಕ ಕುಡ್ಕತ್ತೆ ನನಗೆ ಯಾಕೆ ಅಂತ ಹಾಂ,
ನಡಿ ಅವ ನೀ ಬರ್ತಿ
ಇಲ್ಲ ನೋಡ್ರಿ,
ಪಟ್ನ ಬನ್ನಿ, ನೀ ಭಾಳ ಲೇಟ್ ಮಾಡ್ಕೊಂಡು ಬೇಡ.
ಹಾಂ.
ತೋರಿ ಗಾಡಿ ತೋರಿ, ಗಾಡಿ ತೋರಿ.
ಹತ್ರಿ ಗಾಡಿ ಹತ್ರಿ, ಎಲ್ಲ ನೋಡು ಗ್ಲಾಸ ಎಲ್ಲ ಚಪ್ಪಲ್ ತಗೋ.
ಏನು ಯಾಕೆ ಮಾಡ್ಯಾರ ಬಸ್ ಸ್ಟ್ಯಾಂಡ್ ಒಂದು
ಏ ಇಲ್ಲಿ.
ಕೊಂಡಲ್ಲಿ
ಗಾಡಿ ಚಾಲು ಮಾಡ್ಕೊರಿ, ನಾ ಕೊಂಡಿರ್ತಾನೆ.
ಏ ಹಿಡ್ರಿ ಅವನ ಹಿಡ್ರಿ, ಎಲ್ಲ ಬಿದ್ದ ಹಿಡಿ ಅವ್.
ಹಾಂ ಇಡ್ತೇನೆ ಗಾಡಿ ಚಾಲು.
ಯಾರಿಗೆ ಇಸು ಕೊಟ್ರೆ ಎಲ್ಲ ಯಾವ ಎಲ್ಲೋದಿಲ್ಲ. ಇನ್ನೇಮೆ ಕನ್ಫರ್ಮ್ ಮಾಡ್ತಾರ ಅಡ್ವಾನ್ಸ್.
ಚಾಲು ಮಾಡ್ಕೊರಿ ಗಾಡಿ.
ಹತ್ತು ಗಾಡಿ ಹತ್ತ, ನೀನು ಬಿಡಂಗಿಲ್ಲ ನೀನು. ಅಡ್ವಾನ್ಸ್ ಎಲ್ಲದ ಬಡ್ಡಿ ಸಕಟ ವಸೂಲಿ ಮಾಡ್ಕೊಡ್ತಾನೆ ನೀನು ನೋಡಿಕೆ. ಯಾಕಿರಿ ಎಲ್ಲ ಬಿದ್ದ ಮತ್ತೆ ನನ್ನ ಗಾಡಿ ಹೋದ ಇದ ಮಾಡ್ಯಾರ ಇಂಥ ಮನುಷ್ಯ.
ಹಾಂ ಹೊಯ್ ಹೊಯ್.